M G road Brigade road ಜಂಕ್ಷನ್ನಲ್ಲಿ ಇರ್ತಕ್ಕಂತಹ ಕಬ್ಬನ್ ಪಾರ್ಕ್ ಮೆಟ್ರೋ ಸ್ಟೇಷನ್ ಏನಿದೆ ಅಲ್ಲಿ ಈ ವರ್ಷಾಚರಣೆ ನಂತರದಲ್ಲಿ ಜನ ಒಟ್ಟಿಗೆ ಹೋಗೋದ್ರಿಂದ ನೂಕು ನುಗ್ಗಲು ಆಗೋದನ್ನು ಗಮನಿಸಿ ಆ ಕಬ್ಬನ್ ಪಾರ್ಕ್ ಮೆಟ್ರೋ ಸ್ಟೇಷನ್ ಏನಿದೆ ಅದನ್ನು ನಾವು ಬಂದ್ ಮಾಡ್ತಾ ಇದ್ದೇವೆ. ಕಾರಣ ಇಷ್ಟೇ, ಅಲ್ಲಿ ಸ್ಟ್ಯಾಂಪೀಡ್ ಆಗ್ತಕ್ಕಂಥ ಸನ್ನಿವೇಶ ಉಂಟಾಗಬಾರ್ದು ಅಂತ ಹೇಳಿ ನಾವು ಅದನ್ನು ರಾತ್ರಿ ಹನ್ನೊಂದು ಗಂಟೆಯಿಂದ ಎರಡು ಗಂಟೆವರೆಗೆ ಅದನ್ನು ಕ್ಲೋಸ್ ಮಾಡಲಾಗ್ತದೆ. B M R C L ರೊಂದಿಗೆ ನಾವು ಈಗಾಗಲೇ ಚರ್ಚೆ ನಡೆಸಿದ್ದು ಈ ಕಬ್ಬನ್ ಪಾರ್ಕ್ ಮೆಟ್ರೋ ಸ್ಟೇಷನ್ನಲ್ಲಿ ಬಂದ್ ಮಾಡಲಾಗ್ತದೆ. ಅಲ್ಲಿ ಇಳಿದು ಎಕ್ಸಿಟ್ ಆಗ್ಬೋದೇ ಹೊರತಾಗಿ ಯಾರು ಒಳಗಡೆ ಹೋಗಲಿಕ್ಕೆ ಆಗೋದಿಲ್ಲ. ಓನ್ಲಿ ಎಕ್ಸಿಟ್ ಅಂದರೆ ಸ್ಟಾ M G road M G road M G road Brigade road ಜಂಕ್ಷನಲ್ಲಿ ಇರ್ತಕ್ಕಂಥದ್ದು ಎಂ ಜಿ ರೋಡ್ ಸ್ಟೇಷನ್ ಅಂತಾರೆ. M G road station metro station ಅಲ್ಲಿ ಇಳ್ಕೋಬೋದು ನೀವು, ಬಟ್ ಒಳಗಡೆ ಹೋಗಿ ಹತ್ತಲಿಕ್ಕೆ ಆಗೋದಿಲ್ಲ. ರಾತ್ರಿ ಹನ್ನೊಂದರಿಂದ ಎರಡು ಗಂಟೆಯವರೆಗೆ ಈ ಒಂದು ರೆಸ್ಟ್ರಿಕ್ಷನ್ ನಿರ್ಬಂಧ ಇರ್ತದೆ. ಅವರು ಇಲ್ಲ ಈ ಇದ್ರ ಕಡೆ ಹೋಗಬೇಕು, ಅನಿಲ್ ಕುಂಬ್ಳೆ ಜಂಕ್ಷನಲ್ಲಿ ಹೋಗಿ ಹತ್ಕೋಬಹುದು ಅಥವಾ ಈ ಕಡೆ ಟ್ರಿನಿಟಿ ಸರ್ಕಲ್ನಲ್ಲಿ ಇರ್ತಕ್ಕಂಥ ಮೆಟ್ರೋ ಸ್ಟೇಷನ್ಗೆ ಹೋಗಿ ಹತ್ಕೋಬಹುದು ಹೊರತಾಗಿ ಈ M G road Brigade road junction ಇರ್ತಕ್ಕಂಥ ಎಂ ಜಿ ರೋಡ್ ಮೆಟ್ರೋ ಸ್ಟೇಷನನ್ನು ಹತ್ತಲಿಕ್ಕೆ ಉಪಯೋಗ ಮಾಡಲಿಕ್ಕೆ ಆಗೋದಿಲ್ಲ. ರಾತ್ರಿ ಹನ್ನೊಂದರಿಂದ ಎರಡು ಗಂಟೆವರೆಗೆ ಇದನ್ನು ಸಾರ್ವಜನಿಕರು ಗಮನಿಸಬೇಕಾಗ್ತದೆ.